ತೋರ್ಸು. ಇಲ್ಲಿ ನೋಡು, ಎಲ್ಲ ಕರ್ಗಾಯ್ತು ಬಡ್ದು.
ಹಾ, ಈ ತರ ಹೊಡೆದಿದ್ದಾರಾ?
ಹಾ, ಈ ತರ ಹೊಡೆದಾರೆ. ನಾವ್ ಏನ್ ಮಾಡಮ್ಮ?
ಎಷ್ಟು ಜನ ಇದ್ರಿ ನೀವು?
ನಾವು ಐದಾರು ಮಂದಿ ಇದೀವಿ ಅಷ್ಟೇ.
ಹಾ
ನಮ್ಮಿಂದ ಅವ್ರು ನೂರು ಮಂದಿ ಅದಾರ.
ಅವರು ಮೂವತ್ ನಲ್ವತ್ ಮಂದಿ ಅದಾರ ಸರ್. ತಲಕ್ಕೊಂದೊಬ್ಬ ಹೊಡಿತಾರೆ. ನಾನು ತಪ್ಪು ಮಾಡೇ ಇಲ್ಲ.
ಹಾ, ಈಗ
ಹಾ
ಆಫೀಸ್ನ್ಯಾಗ ಕುಂತ್ಕೊಂಡು ಕೇಳಕ್ ಹೋಗಿವಿ,
ಇನ್ನು ಬಿಡ್ಸಿದ್ರೆ.
ಹಾ ತಡಿ ತಡಿ ಆತ್ಮ.
ಸಾರ್ವಜನಿಕವಾಗಿ ಕೇಳಕ್ ಹೋಗಿವಿ.
ಹಾ
ಸಾರ್ವಜನಿಕವಾಗಿ ಕೇಳಕ್ ಹೋದಾಗ ಏಕಾಏಕಿ ನನ್ನ ಮೇಲೆ ಹಲ್ಲೆ ಮಾಡಿರುವಂತದ್ದು.
ಹಾ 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 ಹಿಡ್ಕಿಲ್ಲ ಅಲ್ಲಿ ಇಲ್ಲಿ ಬಾ ಅಣ್ಣ, ಹೋಯ್.
ಅದರಲ್ಲಿ ಮೂವತ್ತು ಜನ ಇದ್ದಾರೆ. ಏನ್ ಸರ್, ಯಾಕಂತಂದ್ರೆ ಇದಕ್ಕೆ ಸಾಕ್ಷಿ ಈಗ ನಮ್ಮ ಸದಸ್ಯರೇ.
ಹಾ ಹಾ ಹಾ
ಯಾಕಂತಂದ್ರ ಲಾರಿ ವ್ಯವಸ್ಥೆ ಸಿನ್ನೂರು ತಾಲೂಕಿನಲ್ಲಿ ಸಂಪೂರ್ಣವಾಗಿ ಹದಗೆಟ್ಟು ಹೋಗಿದೆ.
ಹಿಡ್ಕರ ಅಧ್ಯಕ್ಷರು.
ಆ ವಿಚಾರವಾಗಿ, ಸಮಾಜದ ವಿಚಾರವಾಗಿ ನಾನು ಕೇಳಕ್ ಹೋದಾಗ ನನಗೆ ಏಕಾಏಕಿ ಹೊಡೆದಿರುವಂತದ್ದು ಇಷ್ಟೇ ವಿಚಾರ. ಯಾಕಂತಂದ್ರೆ ಸಂಪೂರ್ಣವಾಗಿ ಸುಭಾಷ್ ಟ್ರಾನ್ಸ್ಪೋರ್ಟ್ ದಿಂದ ಲಾರಿ ಸಾರ್ವಿ ಸಾರ್ವಜನಿಕವಾಗಿ ಜೀವನ ಮಾಡ್ಬೇಕಂತಂದ್ರೆ ಜೀವನ ಮಾಡಕ್ ಆಗ್ತಾ ಇಲ್ಲ. ಇದನ್ನ ನಾನು ಪ್ರಶ್ನೆ ಮಾಡಿ ಕೇಳಕ್ ಹೋದಾಗ ಇಪ್ಪತ್ ಮೂವತ್ತು ಮಂದಿ ಏಕಾಏಕಿ ಹೊಡೆದಿರುವಂತದ್ದು. ಇಲ್ಲಿ ನಾನು ಏನು ಒಂದು ಇನ್ನೂ ಒಂದು ವಿಚಾರ ಕೆಟ್ಟದಾಗಿ ಬೈದಿರ್ಬೋದು. ಇಲ್ಲಿ ಎ ಪಿ ಎಂ ಸಿಯಲ್ಲಿ ಇರುವಂತ ಎಲ್ಲ ವರ್ತಕರು ನಾನು ಯಾರು ಏನು ಅನ್ನೋದು ಗೊತ್ತಿಲ್ಲ ಇಲ್ಲ. ಲಾರಿ ಅವರಿಗೆ ಒಂದು ಟ್ರಾನ್ಸ್ಪೋರ್ಟ್ ಇಂದ ಪ್ರಾಬ್ಲಮ್ ಇರುವಂತದ್ದು. ಇಡೀ ನೂರಾರು ಲಾರಿ ಅವರು ಒಂದು ಟ್ರಾನ್ಸ್ಪೋರ್ಟ್ ಇಂದ, ಒಬ್ಬ ಬ್ರೋಕರ್ ಇಂದ, ನಾಲ್ಕು ಬ್ರೋಕರ್ ಇಂದ ಬದುಕಕ್ಕಾಗ್ತಾ ಇಲ್ಲ ಅಂತಂದ್ರೆ ಆ ವಿಚಾರವಾಗಿ ನಾನು ಧ್ವನಿ ಮಾಡಕ್ ಬಂದಾಗ ಆ ನೂರು ಜನ ಲಾರಿಯಿಂದ ಸಾವಿರಾರು ಜನ ಫ್ಯಾಮಿಲಿಗಳಿದಾವೆ, ಸಾವಿರಾರು ಜನ ಫ್ಯಾಮಿಲಿಗಳಿದಾವೆ. ನನಗೇನು ಬದುಕಕ್ಕಿಲ್ಲಿ ಹಕ್ಕೈತೋ ಇಲ್ವೋ ನಾನು ಕೇಳೋದು. ನನಗೆ ಏಕಾಏಕಿ ಒಬ್ಬನೇ ಒಬ್ಬನ ವ್ಯಕ್ತಿನ ಮೂವತ್ತು ಜನ ಯಾ- ಯಾಕೆ ಹೊಡೆದ್ರು, ಅದು ನನಗೆ ಬೇಕಾಗಿರೋದು. ಯಾಕಂತಂದ್ರೆ ನಾನು ಸತತವಾಗಿ ಲಾರಿ ಡಿಪಾರ್ಟ್ಮೆಂಟ್ ಅಲ್ಲಿ ಇಪ್ಪತ್ತು ವರ್ಷದಿಂದ ಬದುಕ್ತಾ ಇರುವಂತ ವ್ಯಕ್ತಿ. ಇವತ್ತು ನಾನು ಕಣ್ಣೀರ್ ತೆಗಿಯಕ್ ವಿಚಾರ ಅಂತಂದ್ರೆ ನನ್ನ ಫ್ಯಾಮಿಲಿ ವಿಚಾರವಾಗಿ ಅಲ್ಲ, ಲಾರಿ ಸಂಘದ ವಿಚಾರವಾಗಿ. ಲಾರಿ ಅಸೋಸಿಯೇಷನ್ ಸಂಪೂರ್ಣವಾಗಿ ಸತ್ತೋಗಿದೆ. ಇಲ್ಲಿ ಕೆಲವೊಂದಿಷ್ಟು ಲಾರಿ ಅವರು ಏನೈತಿ ಕೇಳಕ್ ಧ್ವನಿ ಇಲ್ಲ ಪಾಪ ಅವ್ರ ಹತ್ರ. ನನ್ನ ಫ್ಯಾಮಿಲಿ ವಿಚಾರವಾಗಿ ನಾನು ಇವತ್ತು ಕಣ್ಣೀರ್ ತೆಗಿತಾ ಇಲ್ಲ, ಸಮಾಜದ ವಿಚಾರವಾಗಿ ಕಣ್ಣೀರ್ ತೆಗಿತಾ ಇದ್ದೀನಿ. ನಾಲೈಕ್ ಸುಭಾಷ್ ಟ್ರಾನ್ಸ್ಪೋರ್ಟ್ ಇದಾನಲ್ಲ, ನಮ್ ಲಾರಿ ವ್ಯವಸ್ಥೆನ ಹಾಳು ಮಾಡಿಬಿಟ್ಟ. ಕಳ್ಳ ಸುಭಾಷ, ಹಗಲಿ ಕಳ್ಳು ಮಾಡುವಂತ ವ್ಯಕ್ತಿ ಇವನು, ನಾಲಾಯಕ ವ್ಯಕ್ತಿ. ಇನ್ನೇನ್ ಮಾತಾಡಕ್ ಇಷ್ಟಪಡಲ್ಲ. ನಾನು ಕೆ ಆರ್ ಎಸ್ ಪಾರ್ಟಿಯಿಂದ ಜಿಲ್ಲಾ ಉಪಾಧ್ಯಕ್ಷ. ನಾನು ಒಂದು ನನ್ನ ಪ್ರಶ್ನೆಯನ್ನು ಸರಿಯಾದ ರೀತಿಯಲ್ಲಿ ಕೇಳಿರುತ್ತೇನೆ. ಕೇಳಿದ್ರು ನನ್ನ ಮೇಲೆ ಏಕಾಏಕಿ ಹಲ್ಲೆ ಆಗಿರುತ್ತದೆ. ನಾನು ಕುಡಿದಿಲ್ಲ, ಏನೂ ಮಾಡಿಲ್ಲ. ಪೊಲೀಸ್ ಡಿಪಾರ್ಟ್ಮೆಂಟ್ ಬಂದಿರುತ್ತದೆ, ಅವರು ಸರಿಯಾದ ರೀತಿಯಲ್ಲಿ ಚೆಕ್ ಮಾಡ್ಕೋಬಹುದು.
ಆ ಬಂಧುಗಳೇ, ಇಲ್ಲಿ ಬನ್ನಿ. ಇಲ್ಲಿ ಇವರು ನಮ್ಮ ಕೆ ಆರ್ ಎಸ್ ಪಕ್ಷದ ಕೃಷ್ಣ ಸುಕಲ್ಪೇಟೆ ಅಂತೇಳಿ ಕೆ ಆರ್ ಎಸ್ ಪಕ್ಷದ ಜಿಲ್ಲಾ ಉಪಾಧ್ಯಕ್ಷರು. ಈಗಾಗಲೇ ನಾವು ಮಾನ್ಯ ಜಿಲ್ಲಾಧಿಕಾರಿಗಳಲ್ಲಿ ಕೂಡ ಮನವಿ ಮಾಡಿಕೊಂಡಿದೀವಿ. ಅದೇನಂತ ಹೇಳಿದ್ರೆ, ಈಗಾಗಲೇ ಜೋಳ ಖರೀದಿ ಕೇಂದ್ರ ಪ್ರಕ್ರಿಯೆಯನ್ನ ಸಿಂಧನೂರು ತಾಲೂಕಲ್ಲಿ ಆರಂಭ ಮಾಡಿದ್ದಾರೆ. ಆದ್ರೆ ಜೋಳ ಖರೀದಿ ಮಾಡಿದಂತ ರೈತರ ಜೋಳ ಖರೀದಿ ಮಾಡಿದಂತ ಮಾಲನ್ನ, ಜೋಳವನ್ನ ಟ್ರಾನ್ಸ್ಪೋರ್ಟ್ ಮಾಡ್ಬೇಕಾದ್ರೆ, ಏನು ಮಾಲನ್ನ ಬೇರೆ ಕಡೆ ಗೋಡನ್ಗೆ ಸಾಗಿಸಬೇಕಾದ್ರೆ ಸಿಂಧನೂರಿನಲ್ಲಿ ಕೇವಲ ಜಿಲ್ಲಾಧಿಕಾರಿಗಳಾಗಿರ್ಬೋದು ಅಥವಾ ರಾಜ್ಯ ಸರ್ಕಾರ ಆಗಿರ್ಬೋದು ಒಂದೇ ಒಂದು ಟ್ರಾನ್ಸ್ಪೋರ್ಟ್ಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಸಿಂಧನೂರಿನಲ್ಲಿ. ಅದು ಯಾವ ಟ್ರಾನ್ಸ್ಪೋರ್ಟ್ ಅಪ್ಪ?
ಗಣೇಶ್ ಟ್ರಾನ್ಸ್ಪೋರ್ಟ್
ಗಣೇಶ ಟ್ರಾನ್ಸ್ಪೋರ್ಟ್ ಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಆದ್ರೆ ಇವರು ನಾವು KRS ಪಾರ್ಟಿಯವರು ಇನ್ನೂ ಸಿಂಧನೂರು ತಾಲೂಕಲ್ಲಿ ಕೇವಲ ಐದರಿಂದ ಹತ್ತು ಜನ ಲಾರಿ ಮಾಲೀಕರಿಲ್ಲ, ಸಾವಿರಾರು ಜನ ಲಾರಿ ಮಾಲೀಕರಿದ್ದಾರೆ. ಅವರಿಗೆ ಅನುಕೂಲ ಆಗ್ಬೇಕು, ಅವರು ಕೂಡ ದುಡಿದು ಜೀವನ ಮಾಡಬೇಕು ಅಂತೇಳಿ ನಾವು ಈಗಾಗಲೇ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ, ಮಾನ್ಯ ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡಿದೀವಿ. ಇಲ್ಲಿ ಸುಭಾಷ್ ಟ್ರಾನ್ಸ್ಪೋರ್ಟ್ ಅನ್ನುವಂತ ಏನು ಸಿಂಧನೂರು ಲಾರಿ ಮಾಲೀಕರಿದ್ದಾರೆ, ಅವರು ನಮಗೆ ಅವಕಾಶ ಮಾಡಿ ನಾವು ಕೂಡ ನೀವು ಬದುಕಿದಂಗೆ ನಾವು ಬದುಕ್ತೀವಿ, ನಮ್ಮ ಹೆಂಡತಿ ಮಕ್ಕಳನ್ನ ಸಾಕ್ಲಿಕ್ಕೆ, ನಮ್ಮ ಜೀವನ ಮಾಡ್ಲಿಕ್ಕೆ ಕೂಡ ನಮಗೆ ಅವಕಾಶ ಮಾಡಿ ಕೊಡಿ ಅಂತೇಳಿ ನಮ್ಮ ಮುಖಂಡರು, ನಾನು ಇರ್ಲಿಲ್ಲ ಇವತ್ತು, ನಮ್ಮ ಮುಖಂಡರು ಜಿಲ್ಲಾ ಉಪಾಧ್ಯಕ್ಷರ ನೇತೃತ್ವದ ಹೇಳ್ತಾ ಇರೋದು ಹಂಗೆ ಮೂವತ್ತು ಜನ ಎಂತ ನಾಲಾಯಕರು ಇರ್ಬೋದು. ಏನಾದ್ರೂ ನಾವೇನಾದ್ರೂ ಹೊಲ ಮನೆ ಕೇಳಕ್ ಹೋಗಿದ್ವಾ, ಅವ್ರ ಆಸ್ತಿ ಕೇಳಕ್ ಹೋಗಿದ್ವಾ, ಅವ್ರ ಸಂಪತ್ತು ಕೇಳಕ್ ಹೋಗಿದ್ವಾ? ಇಡೀ ಸಿಂಧನೂರು ತಾಲೂಕಲ್ಲಿರುವಂತ ಹತ್ತಾರು ಹತ್ತಾರಲ್ಲ ನೂರಾರು ಸಾವಿರಾರು ಲಾರಿ ಮಾಲೀಕರಿಗೆ ಬದುಕಕ್ಕೆ ಒಂದು ಕೆಲಸ ಕೊಡಿ ಅಂತ ಹೋಗಿದ್ದು ನಾವು. ಏನಾದ್ರೂ ನಾವೇನಾದ್ರು KRS ಪಕ್ಷದವರ ದೌರ್ಜನ್ಯ ದಬ್ಬಾಳಿಕೆ ಮಾಡ್ಕೊಂಡು ಹೋಗಿದ್ವಾ? KRS ಪಕ್ಷದ ಹೆಸರು ಹಾಕೊಂಡು ಏನಾದ್ರು ಅನ್ಯಾಯ ಮೋಸ ಮಾಡಿದ್ವಾ? ಅದು ಯಾವ್ದಿಲ್ಲ ಅಲ್ಲ ಸ್ವಾಮಿ. ನನಗೂ ಜೀವನ ಮಾಡ್ಲಿಕ್ಕೆ, ನನ್ನ ಮೇಲೆ ನನ್ನ ಹೊಟ್ಟೆ ತುಂಬಲಿಕ್ಕೆ, ನನ್ನ ನಂಬಿದಂತ ಮಕ್ಕಳಿಗೆ, ನನ್ನ ಹೆಂಡತಿಗೆ, ನನ್ನ ಕುಟುಂಬಕ್ಕೆ ಆಧಾರ ಆಗಿ ನನಗೆ ಜ್ವಾಳ ಹೊಡಿತೀನಿ, ನನ್ನ ಲಾರಿ ಇದೆ, ನನಗೆ ಜ್ವಾಳ ಮಾಡ್ಲಿಕ್ಕೆ ನಿಮ್ಮ ಟ್ರಾನ್ಸ್ಪೋರ್ಟ್ ಮೂಲಕ ಅವಕಾಶ ಕೊಡಿ ಅಂತ ಕೇಳಕ್ ಹೋದ್ರೆ ನೋಡಿ ಈ ರೂಪದಲ್ಲಿ ಅವ್ರು ಯಾರು ಪುಣ್ಯಾತ್ಮ ಒಟ್ಟಿಗೆ ಏನ್ ತಿಂತಾರೋ ಗೊತ್ತಿಲ್ಲ ಅವರು. ಅವರೇ ನಿಜಕ್ಕೂ ಮನುಷ್ಯರ, ದನಗಳ, ಮೃಗುಗಳ. ನೋಡಿ ಇಲ್ಲಿ, ನೋಡಿ ಇಲ್ಲಿ ಹತ್ರ ಬರಪ್ಪ, ಇಲ್ವಾ ಇಲ್ಲಿ ಕಲೆ ನೋಡಿ ತೋರ್ಸ. ಏ ಫೋಟೋ ತೆಗೆದ್ರನ್ನಪ್ಪ ನಮ್ಮವರು, ಫೋಟೋ ತೆಗೋಣ. ಇವೆಲ್ಲ ಕಲೆಗಳು ನೋಡ್ರಿ, ಅವರೆಲ್ಲ ಮಾನಸಿಕವಾಗಿ ಬಂದಂಗೆ ದೈಹಿಕವಾಗಿ ಬಹಳಷ್ಟು ಹಲ್ಲೆ ಮಾಡಿದ್ದಾರೆ. ಇಲ್ಲಿ ಯಾವ ವ್ಯವಸ್ಥೆ ಇದೆ ಅಂತ ನಮ್ಮ ಕೃಷ್ಣ ಸರ್ ಹೇಳ್ದಂಗೆ ಇಲ್ಲಿ ಇದ್ದೋರೆ ಗುಲಾಮರು, ಇಲ್ಲಿ ಏನಾದ್ರೂ ಅಸಹಾಯಕರು ಅಥವಾ ನಮ್ಮಂತ ಬಡವರು ಏನಾದ್ರೂ APMC ಅಲ್ಲಿ ಜೀವನ ಮಾಡ್ತೀನಂತಂದ್ರೆ ಇಲ್ಲಿ ಅಸಾಧ್ಯ. ಇಲ್ಲಿ ಇರ್ತಕ್ಕಂತ ಏನು ಕಾರ್ಯದರ್ಶಿಗಳು ಅವ್ರೇನು ಏನಾದ್ರೂ ಕತ್ತೆಗಿತ್ತೆ ಕಾಯ್ತಾ ಇದಾರ? ಇಂಥವೆಲ್ಲ ಅವ್ಯವಸ್ಥೆಗಳನ್ನ ಸರಿ ಮಾಡ್ಬೇಕನ್ನೋದು, ಇಂಥ ಬಡವರಿಗೆ ನ್ಯಾಯ ಕೊಡಿಸ್ಬೇಕನ್ನೋದು ಅವ್ರು ಯಾರು ಕೂಡ ಇಲ್ಲ. ಇದ್ರೂ ಕೂಡ ಸತ್ತಂತೆ ಅವರೆಲ್ಲ. ಇದ್ರ ವಿರುದ್ಧ ನಾವು ಖಂಡಿತವಾಗಿ ಕಾನೂನಾತ್ಮಕವಾಗಿ ಹೋರಾಟ ಮಾಡ್ತೀವಿ. ಆ ಟ್ರಾನ್ಸ್ಪೋರ್ಟ್ ಮಾಲೀಕರು ಮತ್ತೆ ಅವರಿಗೆ ಸಂಬಂಧಪಟ್ಟ ಯಾರೆಲ್ಲ ಇದಾರೋ ಅವರಿಗೆ ಕಾನೂನಾತ್ಮಕವಾಗಿ ಶಿಕ್ಷೆ ಆಗ್ಬೇಕು, ಇವರಿಗೆ ನ್ಯಾಯ ಸಿಗ್ಬೇಕು ಅನ್ನೋದು ನಮ್ಮ ಪ್ರಶ್ನೆ. ಈಗ ಪೊಲೀಸರು ಕೂಡ ಬಂದಿದ್ದಾರೆ, ಆಂಬ್ಯುಲೆನ್ಸ್ ಕೂಡ ಬಂದಿದೆ. ಇವರಿಗೆ ಚಿಕಿತ್ಸೆಗೆ ಹೆಚ್ಚಿನದಾಗಿ ಮಾತಾಡಕ್ ಆಗ್ತಾ ಇಲ್ಲ. ಹೆಚ್ಚಿನದಾಗಿ ನಾವು ಮೊದಲಿಗೆ ಇವರಿಗೆ ಚಿಕಿತ್ಸೆ ಕೊಡಬೇಕಾಗಿದೆ. ಇಲ್ಲೆಲ್ಲ ನೋಡಿ ರಕ್ತ ಬರೋ ತರ ಆಗಿದೆ, ಗಾಯಗಳಾಗಿದ್ದಾವೆ, ಕಲೆಗಳಾಗಿದ್ದಾವೆ. ಇಲ್ಲಿ ನೋಡಪ್ಪ, ಇಲ್ಲಿಗ ಇಲ್ಲಿ ತೋರ್ಸು, ಈ ತರ ಆಗಿದೆ ಹಿಂದೆಗಳೆಲ್ಲ. ಎಲ್ಲಿ ಎಲ್ಲಿ ಏನಾಗೈತಾ?
ತಲೆ ಎಲ್ಲ ಒಳಪೆಟ್ಟಾಗಿದೆ ಸರ್.
ಹಾ, ಎಲ್ಲ ಬಾಡಿಗೆಲ್ಲ ನೀನ್ ಮಾತ
ಇಪ್ಪತ್ತು ಮಂದಿನೂ ಕೆಳಗೆ ಬೀಳಿಸಿ ಇಷ್ಟು ಜನ ವರ್ತಕರಿದ್ರು, ಕೆಲವೊಂದಿಷ್ಟು ಜನ ಸಹಾಯ ಮಾಡಿದ್ದಾರೆ, ನನ್ನ ಅನುಕೂಲವಾಗೇ ಸಹಾಯ ಮಾಡಿದ್ದಾರೆ.
ಹಾ ಕರೆಕ್ಟ್
ಆದ್ರೂ ನಮ್ಮ ಲಾರಿಯವರು ಮಾತ್ರ ಕೆಲವೊಂದಿಷ್ಟು ಜನ ಸುಮ್ಮನೆ ನಿಂತ್ಕೊಂಡಿದ್ರು.
ಇದನ್ನೆಲ್ಲ ತೋರ್ಸು ಜನ ಒಂದ್ ಒಂದ್ಸರಿ ಲೈವ್. ಹ್ಮ್
ಅವ್ರು ನಿಂತ್ಕೊಳ್ಳಿ ಅಥವಾ ಧ್ವನಿ ಎತ್ತಲಿ, ಈ ಅವ್ರ ವಿಚಾರ. ನನಗ ಅಥವಾ ನಮ್ಮ ಲಾರಿ ಅವರಿಗೆ ತೊಂದರೆ ಆದಾಗ ನಾನು ಅದ್ರ ಬಗ್ಗೆ ಕೇಳಿದ್ದೀನಿ, ಸರಿಯಾದ ರೀತಿಯಲ್ಲಿ ಧ್ವನಿ ಎತ್ತಿದ್ದೀನಿ, ನಂದೇನ್ ತಪ್ಪಿಲ್ಲ. ಏಕಾಏಕಿ ನನ್ನ ಮೇಲೆ ಹಲ್ಲೆ ಮಾಡಿರುವಂತೂ ಯಾರಿಗೂ ರೈಟ್ಸ್ ಇಲ್ಲ. ಆದ್ರೆ ಇವತ್ತು ಆಡ ಆಗಲ್ಲ ಸಮಾಜದಲ್ಲಿ ಒಂದು ಸಾರ್ವಜನಿಕ ವ್ಯವಸ್ಥೆಯಲ್ಲಿ ಎ ಪಿ ಎಂ ಸಿಯಲ್ಲಿ ಸಾವಿರಾರು ಜನ ವರ್ತಕರ ಮಧ್ಯದಲ್ಲಿ ಈ ಯಪ್ಪ ನಾಲಾಯಕ್ ಸುಭಾಷ್ ಅನ್ನುವಂತ ಟ್ರಾನ್ಸ್ಪೋರ್ಟ್ನವನು, ಅದರ ಜೊತೆಯಲ್ಲಿರುವಂತಹ ಚೇಲಾಗಳು, ನಾಲಾಯಕಗಳು ಇವತ್ತು ನನ್ನ ಮೇಲೆ ಏಕಾಏಕಿ ಹಲ್ಲೆ ಮಾಡಿರುವಂತದ್ದು. ಹಾಗಾಗಿ ಇಂಥವೆಲ್ಲ ಅವ್ಯವಸ್ಥೆಗಳು KRS ಪಕ್ಷ ಅದರ ಸಲುವಾಗಿ ಧ್ವನಿ ಎತ್ತಬೇಕು ಅಂತೇಳಿ ಹೋದಾಗ ಇವ್ರು ಏನ್ ಮಾಡ್ಕೊಂತಾರ ಅಂತೇಳಿ ದೌರ್ಜನ್ಯದಿಂದ ಇವತ್ತು ನನ್ನ ಮೇಲೆ ಹಲ್ಲೆ ಮಾಡಿರುವಂತದ್ದು. ಸಂಬಂಧಪಟ್ಟ ಇಲಾಖೆ ಪೊಲೀಸ್ ಅಧಿಕಾರಿಗಳು ಸರಿಯಾದ ರೀತಿಯಲ್ಲಿ ಜನಸಾಮಾನ್ಯರಿಗೆ ತೊಂದರೆ ಆದಾಗ ಇಂಥದನ್ನ ಗಮನಿಸಿ ಇಲ್ಲೆಲ್ಲ ಹಗಲೆಲ್ಲ ಇಸ್ಪೇಟ
ಇಸ್ಪೀಟ್ ಆಡಕ್ಕೆ, ಓಸಿ ಬರ್ಲಿಕ್ಕೆ, ಗಾಂಜಾ ಸೇರ್ಲಿಕ್ಕೆ, ಏನೆಲ್ಲ ಅನಾಚಾರಗಳು ಅವ್ಯಾಚಾರಗಳು ಮಾಡ್ಲಿಕ್ಕೆ ಎ ಪಿ ಎಂ ಸಿ ಅನ್ನೋದು ಒಂಥರ ಏನೋದು ಅಡ್ಡ ತರ. ಇಲ್ಲಿ ಏನೇ ಅವ್ಯವಹಾರಗಳ ನಡೆದ್ರು ಕೂಡ ಪೊಲೀಸರು, ಇಲ್ಲಿನ ಅಧಿಕಾರಿಗಳು, ಸಂಬಂಧಪಟ್ಟ ಏನು ಇಲಾಖೆ ಅಧಿಕಾರಿಗಳು ಮುಚ್ಕೊಂಡು ಅವ್ರ ಪಾಡಿಗೆ ಅವ್ರ ಜೀವನ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ತರ ನಾವ್ ಹೇಳ್ತಾ ಇದ್ವಲ್ಲ, KRS ಪಕ್ಷ ಅಂತ ಹೇಳಿ ಏನಾದ್ರು ನಿಮಗೆ ಸುಭಾಷ್ ಟ್ರಾನ್ಸ್ಪೋರ್ಟ್ ಏನಾದ್ರು ದೌರ್ಜನ್ಯ ಮಾಡಿದ್ವಾ, ದಬ್ಬಾಳಿಕೆ ಮಾಡಿದ್ವಾ, ನಮ್ಮ KRS ಪಕ್ಷ ಅಂತ ಹೇಳಿ ಏನಾದ್ರು ನಿಮಗೆ ಮೋಸ ಮಾಡಿದ್ವಾ? ಯಾವುದಿಲ್ಲಲ್ಲ ಸ್ವಾಮಿ. ನಾವು ಕೇಳ್ತಾ ಇರೋದೇನು, ನನಗೆ ನನ್ನ ಜೀವನ ಮಾಡ್ಲಿಕ್ಕೆ ನಿಮ್ದೊಂದು ಟ್ರಾನ್ಸ್ಪೋರ್ಟ್ ಇದೆ, ನಿಮ್ ಟ್ರಾನ್ಸ್ಪೋರ್ಟ್ ವ್ಯಾಪ್ತಿಯಲ್ಲಿ ನಮಗೊಂದು ಎರಡು ಮೂರು ಲಾರಿಗಳಿದಾವೆ, ಜೀವನ ಮಾಡಕ್ ಅಲ್ಲಲ್ಲ ನಮ್ಮ ಇಲ್ಲಿ ಇಲ್ಲಿ ಸಾರ್ವಜನಿಕರ ಪರವಾಗಿ ಕೇಳಕ್ ಹೋಗಿದ್ದು.
ಎರಡು ಮೂರು ಇಲ್ಲ ಸರ್, ಐವತ್ತು ಅರವತ್ತು ಲಾರಿಗಳಿದಾವೆ.
ಇನ್ನು ನೂರಾರು ಜನ ಸಿಂಧನೂರಿನಲ್ಲಿ ಲಾರಿ ಮಾಲೀಕರಿದ್ದಾರೆ, ಅವ್ರಿಗೆ ಅವಕಾಶ ಮಾಡಿಕೊಡು ಅಂತ ಕೇಳಕ್ ಹೋದ್ರೆ ಏಕಾಏಕಿಯಾಗಿ ದೈಹಿಕವಾಗಿ ಹಲ್ಲೆಯನ್ನ ಮಾಡಿ ಅವರಿಗೆ ಬಹಳಷ್ಟು ಒಳಪೆಟ್ಟುಗಳಾಗಿದ್ದಾವೆ.
ನೂರ ನೂರ ಹದಿನೈದು
ಇನ್ನು ಮುಂದಿನ ವಿಚಾರಣೆಯನ್ನ ನಾನು ಇನ್ನು ಇದಕ್ಕೆ ಏನೆಲ್ಲ ಸಾಕ್ಷ್ಯಾಧಾರಗಳು ಬೇಕು, ಮುಂದಿನ ಬೆಳವಣಿಗೆಗಳ ಬಗ್ಗೆ ನಿಮ್ಗೆ ಅಪ್ಡೇಟ್ ಕೊಡ್ತೀನಿ.
ಮೆಡಿಕಲ್ ಚೆಕಪ್.
ಈಗ ನಮಗೆ ನಮ್ಮವರಿಗೆ ಬೇಕಾಗಿರೋದು ನ್ಯಾಯ. ಇದನ್ನ ದಯವಿಟ್ಟು ರಾಜ್ಯದ ಜನ ಯಾರೆಲ್ಲ ನೋಡ್ತಾ ಇದ್ದೀರಿ, ನಿಜವಾಗಲೂ ಕೂಡ ನೀವು ನ್ಯಾಯದ ಪರವಾಗಿದ್ದೀರಿ ಅಂತಂದ್ರೆ ದಯವಿಟ್ಟು ಇದಕ್ಕೆ ನೀವು ನ್ಯಾಯ ಕೊಡ್ತೀರಿ ಅನ್ನುವಂತ ಭರವಸೆ ಇದೆ. KRS ಪಕ್ಷ ಇವ್ರು ಅನ್ಕೊಂಡಿರ್ಬೋದು ಏನೋ ನಾಲ್ಕು ಜನ ಇದ್ದಾರೆ ಅಂತ, ನಾಲ್ಕು ಜನ ನಾಲ್ಕು ಸಾವಿರ ನಲವತ್ತು ಸಾವಿರಕ್ಕೆ ಸಮ. ಇವತ್ತು KRS ಪಕ್ಷ ಅನ್ಯಾಯ, ಅಕ್ರಮ, ಭ್ರಷ್ಟಾಚಾರ, ದಬ್ಬಾಳಿಕೆ, ದೌರ್ಜನ್ಯ, ಹಲ್ಕಾ ಕೆಲಸಗಳ ವಿರುದ್ಧ ಹೋರಾಟ ಮಾಡ್ತಾ ಇದೆ, ಹಲ್ಕಾ ಕೆಲಸ ಮಾಡುವಂತ ವಿರುದ್ಧ ಹೋರಾಟ ಆಡ್ತಾ ಇದೆ. ಹಾಗಾಗಿ ಇಂಥವ್ರಿಗೆ ನಾವು ಬಿಡೋದಿಲ್ಲ. ಕಾನೂನಾತ್ಮಕವಾಗಿ ಏನು ಶಿಕ್ಷೆ ಕೊಡಬೇಕು ಅದನ್ನ ಅವಕಾಶ ಅವ್ರಿಗೆ ಈಗ ನೀಡಿದೆ. ಅದನ್ನ ನಾವು ಆಸ್ಪತ್ರೆಯಲ್ಲಿ ಹೋಗಿ ಮುಂದಿನ ವಿಚಾರಕ್ಕೆ ನೀವು ಹೋಗ್ತೀವಿ. ನೋಡಿ, ರಾಜ್ಯದ ಜನ ಇವರೆಲ್ಲ ನೂರಾರು ಜನ ಇದ್ದೀರಿ, ನೀವು ಕೂಡ ಸ್ವಲ್ಪ ಅರ್ಥ ಮಾಡ್ಕೋಬೇಕು. ನಾವ್ ಯಾರು ವಿರುದ್ಧ ಹೇಳಕತ್ತೀವಿ, ಯಾಕಾಗಿ ಹೇಳ್ತಾ ಇದೀವಿ, ಏನು ನಾವೇನಾದ್ರು ಅವ್ರಿಗೆ ಹೋಗಿ ಏನಾದ್ರು ನಾವು ಹಲ್ಲೆ ಮಾಡಿದ್ವಾ, ನಾವು ಕೊಡ್ಲೆ ಬಡಿಗೆ ತಗೊಂಡು ಹೋಗಿದ್ವಾ, ನಾವ್ ಏನ್ ಕೇಳಕ್ ಹೋಗಿದ್ವಿ, ಯಾತಕ್ಕಾಗಿ ಕೇಳಕ್, ಎಷ್ಟು ಅಂದ್ರೆ ಇವ್ರನ್ನ ಮಾತಾಡ್ಸ್ಲಿಕ್ಕೆ ಹೋದ್ರಪ್ಪ ಅಂದ್ರೆ ನಮ್ಮ ಮೇಲೆ ದಬ್ಬಾಳಿಕೆ, ಅವ್ರಿಗೆ ಹಣ ಬಲ, ರಾಜಕೀಯ ಬಲ, ಪುಡಾರಿಗಳ ಬಲ, ಇಂಥ ಬಲಗಳಿದ್ದಾಗ ನಮ್ಮಂತ ಅಸಹಾಯಕರು ಏನೇ ಮಾಡಿದ್ರು ಕೂಡ ಏನಾಗುತ್ತೆ, ವಿಫಲವಾಗುತ್ತೆ ಅನ್ನೋಕೆ ಇದು ಒಂದು ಉದಾಹರಣೆ. ನಾವು ಮುಂದಿನ ಈಗ ಪೊಲೀಸರು ಅದಕ್ಕೆ ವರದಿಯನ್ನ ತೆಗೆದುಕೊಳ್ತಾ ಇದ್ದಾರೆ. ತೋರ್ಸಪ್ಪ,
ಕೃಷ್ಣ ಭೀಮ್ಸಿಂಗ್ ಅಡ್ಡೆ ಸರ್, ರಾಠೋಡ್ ಸರ್.
ಕರೆಕ್ಟ್ ಆಗಿ ತೋರ್ಸು. ಹಾ, ಇಲ್ಲ ಇಲ್ಲ ಆಯ್ತು, ಇಲ್ಲ ಇಲ್ಲ ನಿಮ್ ನಿಮ್ದು ನೀವು ನಿಮ್ ಕೆಲಸ ನೀವು ಮಾಡಿ.
ಅಲ್ಲರಿ, ನಿಮ್ ನಮ್ಮ ಸಾರ್ವಜ ಸಾರ್ವಜನಿಕ ಜೊತೆಯಲ್ಲಿ ರೆಕಾರ್ಡ್ಸ್ ಆಗ್ತಾ ಇದೆ.
ಇದು ಎಲ್ಲ ರಾಜ್ಯದ ಜನರಿಗೆ ಗೊತ್ತಾಗಬೇಕು ಸರ್.
ರೆಕಾರ್ಡ್ಸ್ ಆದ್ರೆ ನಿಮಗೇನ್ ತೊಂದ್ರೆ?
ನೀವೇನೇ ಬೇರೆ ವೈಯಕ್ತಿಕವಾಗಿ ಕೇಳ್ತಾ ಇಲ್ಲಲ್ಲ.
ನಿಮಗೇನ್ರಿ ತೊಂದ್ರೆ?
ಇಲ್ಲ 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 ಮಾಡ್ತಾರೆ ಮಾಡ್ತಾರೆ ಮಾಡ್ತಾರೆ.
ತೊಂದ್ರೆ ಆಗಿರೋದು ನನಗೆ ಸರ್.
ಹಾ ಹೇಳಿ, ನಿಧಾನವಾಗಿ ಮಾಡಿ.
ಕೃಷ್ಣ ಬಿ ರಾಠೋಡ್ ಸರ್ ಅಡ್ಡ ಹೆಸರು. ಭೀಮ್ ಸಿಂಗ್ ಸರ್.
ಬೀನ್ಸ್
ನಲ್ವತ್ತೆರಡು ಸರ್. ಕಾಸ್ಟ್ ಅಡ್ಡ ಹೆಸರು ಹಿಂದೂ ಲಂಬಾಣಿ ಅಂತ ಬರ್ sir. Sukalpet road sir, Brahmakumari Nagar.
ನೀರು ಕೊಡು.
ನೀರು ಕೊಡು.
Nine eight four five three eight two nine four eight.
ಸಮಯ
ಏನೂ ಇಲ್ಲ ಸರ್, ಈಗ ನಮ್ ಕೆಲವೊಂದಿಷ್ಟು ಗಲಭೆ ಹೊಡೆದವ್ರು ಸರ್.
ಅಲ್ಲಲ್ಲ, ಈಗ ಇಲ್ಲಿ ಯಾರು ನೀವು ಹೊಡೆದಾರ?
ಗಣೇಶ್ ಟ್ರಾನ್ಸ್ಪೋರ್ಟ್ ಸರ್, ಸುಭಾಷ್ ಅನ್ನುವಂಥ ವ್ಯಕ್ತಿ ಟ್ರಾನ್ಸ್ಪೋರ್ಟ್ ನಡೆಸ್ತಿದ್ದಾನೆ.
ಗಣೇಶ್ ಟ್ರಾನ್ಸ್ಪೋರ್ಟ್ ಮಾಲೀಕ ಹೆಸರೇನು?
ಅದೇ ಸುಭಾಷ್ ಸರ್.
ಬರೀ ಸುಭಾಸ ಇಲ್ಲ?
ಹಾ, ಸುಭಾಷ್ ಅಷ್ಟೇ ಸರ್.
ಮತ್ತೆ ಇವ್ರ ಜೊತೆಗೆ?
ಇವ್ರ ಜೊತೆಗೆ ಮಲ್ಲಿಕಾರ್ಜುನ್ ಗೌಡ ಅಂತ ಹೇಳಿ ಸರ್.
ಹಾಂ, ಆತಾತು. ಮಲ್ಲಿಕಾರ್ಜುನ.
ಆಮೇಲೆ ಹನುಮಂತ ಕೇಸಪ್ ಕ್ಯಾಂಪ್ ಸರ್.
ಅಲ್ಲ, ಅಷ್ಟೇನು ಅಷ್ಟೇನು ಬರ್ತಂತಿ ಸ್ಟೇಷನ್ ಬರ್ಕೊಂಡ್
ಹಾ, ಅಲ್ಲಿಗೆ ಪ್ರತಿಮೆ ಮರದಿ
ಓಕೆ, ಟೋಟಲ್ ಮೂವತ್ತು ಜನ ಹೊಡೆದಿರೋದು ಸರ್ ನನಗೆ.
ಟೋಟಲ್
ನಾವು ಬರ್ಕಂತೀವಿ, ನಾವು ಈಗ ಕಂಟ್ರೋಲ್
ಇಲ್ಲ.
ಹನುಮಂತ
ಈಗ ಆಂಬುಲೆನ್ಸ್ ಬಂದೈತೆ, ಈಗ ಆಂಬುಲೆನ್ಸ್
ಹೇಳ್ತೀನಿ ಸರ್, ನಾನಿನ್ನು ಆಸ್ಪತ್ರೆಗೆ ಹೋಗುವಂತದ್ದು, ಇನ್ನು
ಕಾಲ್ ಮಾಡಿ, ಯಾರು ನಂಬರ್ ಸಾರ್ವಜನಿಕ ಕಾಲ್ ಮಾಡಿದ್ರೆ
ಈಗ ಅದ್ರಲ್ಲೇ
ಎಂ ಎಲ್ ಸಿ ಮಾಡಿಸ್ಬೇಕು. ನನಗೆ ಬೇಕಾದಷ್ಟು ಏನೈತಿ ಒಳಪೆಟ್ಟುಗಳಾಗಿದ್ದಾವೆ, ಬಹಳ ಭಯಂಕರವಾದಂತ ಹಲ್ಲೆ ಮಾಡಿದ್ದಾರೆ.
ಒನ್ ಟು ಮಾಡಿದ್ರಾ?
ಈಗ ಹಾಗಾಗಿ ನಾನು ಇಲ್ಲಿ ಸ್ಟೇಟ್ಮೆಂಟ್ ಕೊಡುವಂತ ಸ್ಥಿತಿಯಲ್ಲಿ ಇಲ್ಲ. ಏನ್ರಿ?
ಇಲ್ಲ, ಇವ್ರಿಗೆ ಫಸ್ಟ್ ಎಮ್ ಎಲ್ ಸಿ ಮಾಡಿಸ್ತೀವಿ, ಅದಕ್ಕೆ ಬನ್ನಿ ನೀವು.
ಎಮ್ ಎಲ್ ಸಿ ಮಾಡಿಸ್ತೀವಿ.
ಹ್ಮ್ ಬನ್ನಿ. ಈಗ ಅದ್ರಲ್ಲಿ ನಿಮ್ ಜೀಪಲ್ಲೇ ಕರ್ಕೊಂಡು ಹೋಗ್ಬಿಡಿ ಇವ್ರಿಗೆ, ಸಾಧ್ಯ ಆದ್ರೆ. ಹಾ, ಎಲ್ಲಿದೆ ಕಾರ್? ಅಲ್ಲಿ ಹಿಡ್ಕಪ್ಪ, ಅಲ್ಲಿ ಎಂಡ್ ತನ ಹಿಡ್ಕ. ಯಾವ್ದು?
ಇಲ್ಲ ಸರ್, ಯಾರು.